ಆರ್ಸಿಬಿಯ ಸತತ ಸೋಲಿಗೆ ಟೀಮ್ ಸರಿಯಿಲ್ಲದೆ ಇರೋದೇ ಕಾರಣ ಅಂತ ನಾಲ್ಕೈದು ಮ್ಯಾಚ್ನಿಂದ ಬೊಬ್ಬೆ ಹಾಕಿದ್ದೇ ಹಾಕಿದ್ದು. ನಾವು ಕೂಡ ಇದನ್ನೇ ಹೇಳಿದ್ವಿ. ಹೀಗೆ ಎಲ್ಲರೂ ಬೊಬ್ಬೆ ಹಾಕಿದ್ದಕ್ಕೆ ಟೀಮ್ ಚೇಂಜ್ ಮಾಡಿ ಕೂಡ ಆಯಿತು. ಆದರೆ ನಮ್ಮ ಕೆಟ್ಟ ಆಟ ಮಾತ್ರ ಹಾಗೆ ಮುಂದುವರೆದಿದೆ. ಏನೇ ಆದರೂ ನಾಯಿ ಬಾಲ ಡೊಂಕೆ ಅನ್ನುವ ಮಾತನ್ನ ನೀವೆಲ್ಲ ಕೇಳಿರಬಹುದು. ಅದೇ ರೀತಿ ಆಗಿದೆ ಆರ್ಸಿಬಿಯ ಪರಿಸ್ಥಿತಿ. ಒಂದಂತೂ ಸತ್ಯ, ಇದು ಆರ್ಸಿಬಿಯ ಹೊಸ ಅಧ್ಯಾಯ ಅಲ್ವೇ ಅಲ್ಲ, ಇದು ಆರ್ಸಿಬಿಯ ಮುಗಿದ ಅಧ್ಯಾಯ. ಬ್ಯಾಟಿಂಗ್ ಚೆನ್ನಾಗಿದ್ರೆ ಬೌಲಿಂಗ್ ಚೆನ್ನಾಗಿರೋದಿಲ್ಲ, ಬೌಲಿಂಗ್ ಚೆನ್ನಾಗಿದ್ರೆ ಬ್ಯಾಟಿಂಗ್ ಇರೋದಿಲ್ಲ. ನಿನ್ನೆ ಅಂತೂ ಮುಂಬೈ ದಾಂಡಿಗರು ಆರ್ಸಿಬಿ ಬೌಲರ್ಗಳನ್ನ ನಾಯಿಗೆ ಹೊಡೆದಂತೆ ಹೊಡೆದು ಹಾಕಿಬಿಟ್ರು. ಇಶಾನ್ ಕಿಶನ್ ಆರ್ಭಟ, ಸೂರ್ಯಕುಮಾರ್ ಸ್ಫೋಟ. ವಾಂಖೆಡೆಯಲ್ಲಿ ಇವರಿಬ್ಬರ ಅಬ್ಬರದ ಮುಂದೆ ಆರ್ಸಿಬಿ ಬೌಲಿಂಗ್ ಧೂಳಿಪಟವಾಯಿತು. ಕ್ರೀಸ್ ಕಚ್ಚಿ ನಿಂತ ಇಶಾನ್ ಕಿಶನ್, ಸೂರ್ಯಕುಮಾರ್ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆ ಸುರಿಸ್ತಾ ಇದ್ರೆ ಆರ್ಸಿಬಿ ಪಡೆ ಕಂಗಾಲಾಯಿತು. ಮೊದಲು ಬ್ಯಾಟಿಂಗ್ ಇಳಿದ ಆರ್ಸಿಬಿಗೆ ಬೆಂಕಿ ಬೌಲರ್ ಬೂಮ್ರಾ ಶಾಕ್ ಮೇಲೆ ಶಾಕ್ ಕೊಟ್ಟು ಬಿಟ್ಟರು. ನಿಧಾನಗತಿಯ ಆರಂಭ ಪಡೆದ ಆರ್ಸಿಬಿ ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತು. ಆರ್ಸಿಬಿಯ ಆಧಾರ ಸ್ತಂಭ ಆರಂಭದಲ್ಲೇ ಕಳಚಿಬಿತ್ತು. ಆರಂಭಿಕರಾಗಿ ಕಣಕ್ಕಿಳಿದಿದ್ದ ವಿರಾಟ್ ಕೊಹ್ಲಿ ಕೇವಲ ಮೂರು ರನ್ ಗಳಿಸಿ ನಿರ್ಗಮಿಸಿದ್ರು. ಬಳಿಕ ಎಲ್ಲರ ಬೇಡಿಕೆ ಮೇಲೆ ಕಣಕ್ಕಿಳಿದಿದ್ದ, ಅಭಿಮಾನಿಗಳು ಬೆಟ್ಟದಷ್ಟು ನಿರೀಕ್ಷೆ ಇಟ್ಕೊಂಡಿದ್ದ will Jacks ಕೇವಲ ಎಂಟು ರನ್ಗಳಿಗೆ ಆಟ ಅಂತ್ಯಗೊಳಿಸಿದ್ರು. ಇಪ್ಪತ್ತ ಮೂರು ರನ್ ಗಳಿಸುವಷ್ಟರಲ್ಲಿ ಎರಡು ವಿಕೆಟ್ ಕಳೆದುಕೊಂಡ ತಂಡಕ್ಕೆ ಫಾಫ್ ಡುಪ್ಲೆಸಿಸ್, ರಜತ್ ಪಟಿದಾರ್ ಆಸರೆಯಾದರು. ಮೂರನೇ ವಿಕೆಟ್ಗೆ ಎಂಬತ್ತೆರಡು ರನ್ಗಳ ಜೊತೆಯಾಟವಾಡಿದ ಈ ಜೋಡಿ ತಂಡಕ್ಕೆ ಚೇತರಿಕೆ ನೀಡಿದ್ರು. ಇಲ್ಲಿವರೆಗೆ ಮಂಕಾಗಿದ್ದ ಪಟಿದಾರ್ ನಿನ್ನೆ ರಜತ ವೈಭವದಂತೆ ಮಿಂಚಿದ್ರು. ಉತ್ತಮ ಬ್ಯಾಟಿಂಗ್ ನಡೆಸಿದ ರಜತ್ ಇಪ್ಪತ್ತ ಐದು ಎಸೆತದಲ್ಲಿ ಅರ್ಧ ಶತಕ ಸಿಡಿಸಿದ್ರು. ಅರ್ಧ ಶತಕದ ಬೆನ್ನಲ್ಲೇ ಪಟಿದಾರ್ ಔಟ್ ಆದ್ರೆ ಬಳಿಕ ಬಂದ ಮ್ಯಾಕ್ಸ್ವೆಲ್ ಮತ್ತೊಮ್ಮೆ ಫ್ಲಾಪ್ ಶೋ ನೀಡಿದ್ರು. ಡಕೌಟ್ ಆಗಿ ನಿರ್ಗಮಿಸಿದ್ರು. ಒಂದೆಡೆ ವಿಕೆಟ್ ಬೀಳ್ತಾ ಇದ್ರು ಉತ್ತಮ ಇನ್ನಿಂಗ್ಸ್ ಕಟ್ಟಿದ ಕ್ಯಾಪ್ಟನ್ ಡುಪ್ಲೆಸಿಸ್ ಅರ್ಧ ಶತಕ ಸಿಡಿಸಿದ್ರು. ನಲವತ್ತು ಎಸೆತದಲ್ಲಿ ಅರವತ್ತ ಒಂದು ರನ್ ಗಳಿಸಿ ಔಟ್ ಆದ್ರು. ಮಹಿಪಾಲ್ ಲೋಮ್ರೋರ್, ಸೌರವ್ ಚೌಹಾಣ್, ವೈಶಾಖ್ ಬೂಮ್ರಾ ಬೌಲಿಂಗ್ಗೆ ನಲುಗಿ ಪೆವಿಲಿಯನ್ ಸೇರಿದ್ರು. ಇದರ ನಡುವೆ ದಿಟ್ಟ ಹೋರಾಟ ನಡೆಸಿದ ದಿನೇಶ್ ಕಾರ್ತಿಕ್ ಸಾಲಿಡ್ ಬ್ಯಾಟಿಂಗ್ ನಡೆಸಿದ್ರು. ಮುಂಬೈ ಬೌಲರ್ಗಳನ್ನ ಅಟ್ಟಾಡಿಸಿ ಹೊಡೆದ ಡಿಕೆ ಇಪ್ಪತ್ತ ಆರು ಎಸೆತಗಳಲ್ಲಿ ಐವತ್ತು ರನ್ ಚಚ್ಚಿ ಬಿಸಾಕಿದ್ರು. ಈ ಸ್ಫೋಟಕ ಅಂತ್ಯದ ನೆರವಿನಿಂದ ಇಪ್ಪತ್ತು ಓವರ್ಗಳಲ್ಲಿ ಆರ್ಸಿಬಿ ನೂರ ತೊಂಬತ್ತ ಆರು ರನ್ ಗಳಿಸಿತ್ತು. ನೂರ ತೊಂಬತ್ತ ಏಳು ರನ್ಗಳ ಬಿಗ್ ಟಾರ್ಗೆಟ್ ಬೆನ್ನತ್ತಿದ ಮುಂಬೈ ಇಂಡಿಯನ್ಸ್ ಅಬ್ಬರದ ಆರಂಭ ಪಡೆಯುತ್ತೆ. ವಾಂಖೆಡೆ ಅಂಗಳದಲ್ಲಿ ಇಶಾನ್ ಕಿಶನ್ ಸ್ಫೋಟಕ ಬ್ಯಾಟಿಂಗ್ ನಡೆಸಿದ್ರು. ಆರ್ಸಿಬಿ ಬೌಲರ್ಗಳನ್ನ ಮನ ಬಂದಂತೆ ಚಚ್ಚಿದ ಕಿಶನ್ ಅಬ್ಬರದ ಬ್ಯಾಟಿಂಗ್ ಅನ್ನೇ ನಡೆಸಿಬಿಟ್ರು. ಕಿಶನ್ ಆಟದ ಮುಂದೆ ಕಂಗಾಲಾದ ಆರ್ಸಿಬಿ ಬೌಲರ್ಸ್ ಬೌಂಡ್ರಿ ಸಿಕ್ಸರ್ಗಳನ್ನ ಧಾರಾಳವಾಗಿ ಬಿಟ್ಟುಕೊಟ್ರು. ಇಪ್ಪತ್ತ ಮೂರು ಎಸೆತಗಳನ್ನ ಎದುರಿಸಿದ ಇಶಾನ್ ಕಿಶನ್ ಐದು ಸಿಕ್ಸರ್ ಏಳು ಬೌಂಡ್ರಿ ಸಹಿತ ಅರವತ್ತ ಒಂಬತ್ತು ರನ್ ಗಳಿಸಿ ಔಟ್ ಆದ್ರು. ಇಶಾನ್ ಕಿಶನ್ಗೆ ಸಾಥ್ ಕೊಟ್ಟ ರೋಹಿತ್ ಶರ್ಮಾ ಮೂವತ್ತ ಎಂಟು ರನ್ ಗಳಿಸಿದ್ರು. ಆದರೆ ಇಶಾನ್ ವಿಕೆಟ್ ಪತನದ ಬಳಿಕ ಕಣಕ್ಕಿಳಿದ ಸೂರ್ಯಕುಮಾರ್ ಯಾದವ್ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದ್ರು. ಚೆಂಡಿಗೆ ಮೈದಾನದ ಅಷ್ಟ ದಿಕ್ಕುಗಳನ್ನ ಪರಿಚಯ ಮಾಡಿದ್ರು. ಮೈದಾನದ ಉದ್ದಗಲಕ್ಕೂ ಚೆಂಡಿಗೆ ದರ್ಶನ ಮಾಡಿದ ಸೂರ್ಯಕುಮಾರ್ ಯಾದವ್ ಆರ್ಸಿಬಿ ಬೌಲರ್ಗಳನ್ನ ಬೆಂಡೆತ್ತಿದ್ರು. ಕೇವಲ ಹದಿನೇಳು ಎಸೆತಗಳಲ್ಲಿ ಹಾಫ್ ಸೆಂಚುರಿಯ ಗಡಿ ದಾಟಿದ್ರು. ಸೆನ್ಸೇಷನಲ್ ಬ್ಯಾಟಿಂಗ್ ನಡೆಸಿದ ಸೂರ್ಯ ನಾಲ್ಕು ಭರ್ಜರಿ ಸಿಕ್ಸರ್, ಐದು ಬೌಂಡರಿ ಸಿಡಿಸಿ ಔಟ್ ಆದ್ರು. ಅಷ್ಟರಲ್ಲಾಗ್ಲೇ ಮುಂಬೈ ತಂಡ ನೂರ ಎಪ್ಪತ್ತ ಆರು ರನ್ ಕಲೆ ಹಾಕಿ ಆಗಿತ್ತು. ಗೆಲುವಿನ ತುಂಬಾ ಹತ್ತಿರದಲ್ಲಿತ್ತು. ಕ್ಯಾಪ್ಟನ್ ಪಾಂಡ್ಯ, ತಿಲಕ್ ವರ್ಮಾ ಸುಲಭವಾಗಿ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. ಹೀಗೆ ಹದಿನೈದು ಪಾಯಿಂಟ್ ಮೂರು ಓವರ್ಗಳಲ್ಲಿ ಮುಂಬೈ ಟಾರ್ಗೆಟ್ ರೀಚ್ ಆಗುತ್ತೆ. ಈ ಮೂಲಕ ಏಳು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುತ್ತೆ. ಈ ಮೂಲಕ ಮತ್ತೆ ಆರ್ ಸಿ ಬಿ ಸೋತಿದೆ. ಆರ್ ಸಿ ಬಿಯ ಈ ಹೀನಾಯ ಸ್ಥಿತಿ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.